ಸುಧಾಕರ್ ಅಂತೇಳಿ ಸರ್ಕಾರ ಹೊರಗುತ್ತಿಗೆ ನೌಕರ ಸಂಘದ ರಾಜ್ಯಾಧ್ಯಕ್ಷ ನಾನು. ಈಗಾಗಲೇ ಸರ್ಕಾರ ಒಂದು ಸೊಸೈಟಿ ಆ್ಯಕ್ಟನ್ನು ಹೊರಗುತ್ತಿಗೆ ನೌಕರ ಪರವಾಗಿ ಒಂದು ಕನಿಷ್ಠ ವೇತನ ಕೊಡೋದಕ್ಕೆ ಒಂದು ನಡಾವಳಿಯನ್ನು ಮಾಡಿದೆ. ಅದನ್ನು ಸರ್ಕಾರಿ ಹೊರಗುತ್ತಿಗೆ ನೌಕರ ಸಂಘ ಸ್ವಾಗತ ಮಾಡ್ತಾ ಇದೆ. ಆದರೆ ಅದರೊಂದೇ ಕೆಲವೊಂದು ಲೋಪದೋಷಗಳಿದ್ದಾವೆ. ಏನಂದರೆ, ಪ್ರತಿಯೊಬ್ಬ ನೌಕರನು ಆರು ತಿಂಗಳು ಒಂದ್ಸಲಿ ಅಲ್ಲಿ ಶೇರು ಸಾವಿರ ರೂಪಾಯಿ ಥರ ಶೇರ್ ಕಟ್ಟಿ ಮತ್ತು ಅವ್ರು ರಿನ್ಯೂವಲ್ ಮಾಡ್ಕೋಬೇಕು, ಮತ್ತು ಅವ್ರು ಕೆಲಸ ಮಾಡೋ ಕಡೆ ಇವರು ಜಾಬ್ ಕೊಡ್ತೀವಿ ಅನ್ನೋ ಥರ ಒಂದು ಕಾನೂನು ಮಾಡ್ಕೊಂಡಿದ್ದಾರೆ. ಆದರೆ ಅದನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬ ಎಂಪ್ಲಾಯು ಕ ಸೇರಿದ ಕನಿಷ್ಠ ಪಕ್ಷ ಒಂದು ವರ್ಷವರೆಗೂ ಅಲ್ಲಿ ಕಂಟಿನ್ಯೂ ಆಗೋ ಥರ ಇರಬೇಕು. ಈಗಾಗಲೇ ಅಲ್ಲಿ ಕೆಲಸ ಮಾಡ್ತಾ ಬೇರೆ ಬೇರೆ ಇಲಾಖೆ ಕೆಲಸ ಮಾಡ್ತಾ ಅಂತ ನೌಕರು ಯಾರು ನಲ್ವತ್ತು ವರ್ಷ, ಮೂವತ್ತು ವರ್ಷ ಮತ್ತು ಐವತ್ತು ವರ್ಷ ಆಗಿರುತ್ತೋ ಆ ನೌಕರನ್ನ ಅರವತ್ತು ವರ್ಷಕ್ಕೆ ಯಾವುದೇ ಕಾರಣಕ್ಕೂ ಕೆಲಸದಿಂದ ತೆಗಿಬಾರ್ದು, ಅವನ್ನ ಅಲ್ಲೇ ಕಂಟಿನ್ಯೂ ಮಾಡಬೇಕು. ಮತ್ತು ಆ ರೀತಿ ಸೇವಾ ಭದ್ರತೆ ಪ್ರತಿಯೊಬ್ಬ ಎಂಪ್ಲಾಯನ್ನು ಬೇಕಾದಂಗೆ ಒಂದು ತಿಂಗಳು ಎರಡು ತಿಂಗಳು ಇಟ್ಕೊಂಡು ಮುನ್ಸೂಚನೆ ನೀಡದೆ ಅವ್ರಿಗೆ ನೋಟಿಸ್ ನೀಡದೆ ಇಮ್ಮಡಿ ಏಕಾಏಕಿ ಕೆಲಸದಿಂದ ತೆಗೆಯುವಂಥ ಕೆಲಸಗಳು ಈಗಾಗಲೇ ಗುತ್ತಿಗೆದಾರರಿಂದ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಆಗ್ತಾ ಇರೋದ್ರಿಂದ ಅದನ್ನು ತೀವ್ರವಾಗಿ ವಿರೋಧ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬ ಎಂಪ್ಲಾಯಿಗೂ ಸೇವಾ ಭದ್ರತೆ ನೀಡಬೇಕು. ಯಾಕಂದರೆ ಹತ್ತು ವರ್ಷ ಹದಿನೈದು ವರ್ಷ ಸರ್ಕಾರಕ್ಕೆ ಸೇವೆ ಮಾಡಿದ್ಮೇಲೆ ಅವನು ಏಕಾಏಕಿ ತೆಗಿಬೇಕಂದ್ರೆ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಒಂದು ಕಾನೂನಾದರೂ ಅವರು ಪಾಲನೆ ಮಾಡಬೇಕಾಗಿತ್ತು, ಈಗ ಮಾಡ್ತಾ ಇಲ್ಲ. ಅದರಿಂದ ಅದನ್ನು ನಾವು ತುಂಬ ವಿರೋಧ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಎಂಪ್ಲಾಯೀಸ್ನ ಅರವತ್ತು ವರ್ಷದ ಕೆಲಸದಿಂದ ತೆಗಿಬಾರ್ದು, ಸೇವಾ ಭದ್ರತೆ ಕೊಡಬೇಕು. ಮತ್ತು ವಿಶೇಷವಾಗಿ ಮಹಿಳೆಯರಿಗೆ ಒಂದು ಹೆರಿಗೆ ರಜಾವನ್ನು ಎಲ್ಲ ಇಲಾಖೆ ಅನ್ವಯ ಆಗೋ ರೀತಿ ಮಾಡಬೇಕು. ಈಗಾಗಲೇ ಜಿಲ್ಲಾ ಪಂಚಾಯತಿ ಅಡಿಯಲ್ಲಿ ಆರ್ ಡಿ ಪಿ ಆರ್ ಇಲಾಖೆಯಲ್ಲಿ ಮಾಡಿರೋದ್ರಿಂದ ಎಲ್ಲ ಇಲಾಖೆ ಕೆಲಸ ಮಾಡುವಂಥ ಹೊರಗುತ್ತಿಗೆ ನೌಕರರು ಒಂದು ಮಹಿಳೆಯರಿಗೆ ಆ ಯೋಜನೆ ಅನುಕೂಲ ಆಗೋ ರೀತಿಯಲ್ಲಿ ಸರ್ಕಾರ ಕೂಡಲೇ ಆದೇಶ ಮಾಡಬೇಕು ಅದನ್ನು. ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಹೊರಗುತ್ತಿಗೆ ನೌಕರ ಮೇಲೆ ಆಗ್ತಾ ಇರೋಂಥ ಏನಾದರೂ ದೌರ್ಜನ್ಯಗಳು ಅದನ್ನು ಸರ್ಕಾರಿ ನೌಕರರಿಗೆ ಏನು ಅನ್ವಯಿಸುತ್ತೆ ಕಾನೂನು ಅಡಿಯಲ್ಲಿ ಅದು ಹೊರಗುತ್ತಿಗೆ ನೌಕರಿಗೆ ಅನ್ವಯ ಆಗೋ ರೀತಿ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕಂತೇಳಿ ಈ ಪತ್ರಿಕೆ ಮುಖಾಂತರ ನಾವೆಲ್ಲ ಸರ್ಕಾರ ಗಮನ ತರೋದಕ್ಕೆ ಪತ್ರಿಕೆ ಘೋಷಣೆ ನಡೆಸಿದ್ದೀವಿ.